ಹರೇ ಕೃಷ್ಣ. ಆಸೆ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಜ್ಜಿ ರಂಗನಾಥ್ ಅವ್ರಿಗೆ ಕಾಲ್ ಮಾಡಿ, ನಾನು ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಆಗ ಗೊತ್ತಮ್ಮ, ಈ ತಿಂಗಳು ನಿನ್ನ ಬರ್ತ್ಡೇ ಅಲ್ವಾ, ಅದಕ್ಕೋಸ್ಕರ ಕಾಲ್ ಮಾಡಿದ್ದೀಯ ಅಂತ ಗೊತ್ತು ನನಗೆ ಅಂತ ಹೇಳ್ತಾರೆ. ಓಹೋಹೋಹೋ, ಲಕ್ಕಮ್ಮವ್ರದ್ದು 80ನೇ ವರ್ಷದ ಬರ್ತ್ಡೇ ಅಲ್ವಾ ಅಂತ ಹೇಳ್ತಾರೆ. ಯಾರೋ ಮಾತಾಡ್ತಿರೋದು ಅಂತ ಹೇಳಿದಾಗ ರಾಜಗೋಪಾಲ್ ಅವರು, ಅಮ್ಮ ನಾನು ಮೊಬೈಲನ್ನು ಸ್ಪೀಕರ್ಗೆ ಹಾಕಿದ್ದೀನಿ, ಸೂರ್ಯ ಮಾತಾಡ್ತಿದ್ದಾನೆ ಅಂತ ಹೇಳಿದಾಗ, ಅಪ್ಪ ಕೊಡಪ್ಪ ನಾನು ಅಜ್ಜಿ ಹತ್ರ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು, ಲಕ್ಕಮ್ಮವರೇ ನಿಮಗೆ 80 ವರ್ಷ ಆದರೂ ನೀವು 40 ವರ್ಷ ಹುಡುಗಿ ಥರ ಕಾಣ್ತಿದ್ದೀರಾ ಅಂತ ಹೇಳ್ತಾರೆ. ಮೊಮ್ಮಗನೇ ನಾನು ನಿನ್ನ ಕಣ್ಣಿಗೆ ಮಾತ್ರ ಕಾಣೋ ಆ ಥರ ಕಾಣೋದು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸಕ್ಕರೆ ಪೌಡ್ರಮ್ಮನ ಕರೆದು ನೋಡ್ದೇನೆ ಎಷ್ಟು ಚೆನ್ನಾಗಿ ಬುಟ್ಟಿಗೆ ಹಾಕ್ಕೊಳ್ತಾ ಇದ್ದಾನೆ, ಹುಡುಗಿ ಹುಡುಗಿ ಅಂತೆ ಅವಳು, 40 ಅಲ್ಲ 20 ವರ್ಷ ಬೇಕಾದರೂ ಅಂತ ಹೇಳಿಬಿಟ್ಟು ಬುಟ್ಟಿಗೆ ಹಾಕ್ಕೊಂಡ್ಬಿಡ್ತಾನೆ, ಇವನ ಹತ್ರ ಕಲಿಬೇಕು ಅಂತ ಹೇಳ್ತಾರೆ. ಶ್ರುತಿ ಹೇಳ್ತಾರೆ, ಅಯ್ಯೋ ಅಜ್ಜಿಗೆ 80 ವರ್ಷನಾ, ಹಾಗಾದರೆ ನಾವು ಅಜ್ಜಿ ಬರ್ತಡೇನ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ ಮಾವ, ಹೌದಮ್ಮ ಬಿಡ್ತೀವಾ, ಮಾಡಲೇಬೇಕು ಅಮ್ಮ, ನಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ, ನೀನು ಆದಷ್ಟು ಬೇಗ ಬಂದ್ಬಿಡು, ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ನೀವು ಈಗೆಲ್ಲ ಅರೇಂಜ್ಮೆಂಟ್ ಮಾಡಿರ್ತೀರ ಅಂತಲೇ ನಾನು ಮೊದಲು ಕಾಲ್ ಮಾಡ್ತಿರೋದು, ಅದು ಅಲ್ಲ ಯಾವುದು ಬೇಡ ಕಣೋ ಅಂತ ಹೇಳ್ತಾರೆ. ಅಮ್ಮ ಯಾಕಮ್ಮ, ನಾವು ಮೊದಲಿಂದನೂ ಹೀಗೆ ತಾನೇ ಮಾಡ್ಕೊಂಬಂದಿರೋದು, ಅಪ್ಪನ ಬರ್ತಡೇನು ಹೀಗೆ ಅಲ್ವಾ ಮಾಡಿದ್ದು ಅಂತ ಹೇಳ್ತಾರೆ. ಅಬ್ಬಾ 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 ಅಬ್ಬಾ, ತಾತನಿಗೆ 50 ವರ್ಷಕ್ಕೆ ಬರ್ತಡೇ ಮಾಡಿ ಅವರು ಎಗ್ರು ಹೊಟ್ಟೋದ್ರು ಅಂತ ಹೇಳ್ತಾರೆ. ಏಯ್ ಯಾಕೋ ಹೀಗೆಲ್ಲ ಮಾತಾಡ್ತೀಯ ದಿಯಾ, ನಾನು ಹೇಳ್ತಿರೋದು ನಮ್ಮಪ್ಪನ ಬಗ್ಗೆ ಅಂತ ರಂಗನಾಥ್ ಅವರು ಫೋನನ್ನು ಈಸ್ಕೊಳ್ತಾರೆ. ಏಯ್ ಇದ್ಯಾವುದು ಬೇಡ ಕಣೋ, ನೀವೆಲ್ಲ ನಮ್ಮ ಮನೆಗೆ ಬನ್ನಿ, ಇಲ್ಲೇ ಒಟ್ಟಿಗೆ ಎಲ್ಲ ಸೇರಿಕೊಂಡು ಹಬ್ಬ ಮಾಡೋಣ ಅಂತ ಹೇಳ್ತಾರೆ. ಅಮ್ಮ ಅಮ್ಮ ಒಂದು ನಿಮಿಷ ತಡಿ, ಇಲ್ಲೇ ಎಲ್ಲರೂ ಇದ್ದಾರೆ, ಸ್ಪೀಕರ್ಗೆ ಹಾಕಿದ್ದೀನಿ, ಹೇಗೂ ಈಗಲೇ ಡಿಸೈಡ್ ಮಾಡಿಬಿಡ್ತೀವಿ, ಏನರಪ್ಪ ಅಮ್ಮ ಎಲ್ಲರನ್ನೂ ಊರಿಗೆ ಬರೋಕ್ಕೆ ಕರಿತಾ ಇದ್ದಾರೆ ಅಂತ ಹೇಳಿದಾಗ, ಎಲ್ಲಿಗ್ರಿ, ಮೊನ್ನೆ ತಾನೇ ಹಬ್ಬ ಮುಗಿಸ್ಕೊಂಡ್ಬಂದಿದ್ದೀವಿ, ಮತ್ತೆ ಹೋಗೋದಾ ಅಂತ ಸಕ್ಕರೆ ಹೇಳ್ತಾರೆ. ಆಗ ಅಜ್ಜಿ, ಏಯ್ ಏನೇ ನಿನಗೆ ಮತ್ತೆ ನನ್ನ ಬರ್ತಡೇಗೆ ಬರೋಕ್ಕೆ ಕೊಂಕು ತೆಗಿತಾ ಇದೆಯಾ ಅಂತ ಹೇಳ್ತಾರೆ. ಹಾಗಲ್ಲ ಅತ್ತೆ, ನಾವೆಲ್ಲರೂ ಒಟ್ಟಾಗಿ ಬಂದರೆ ನಿಮಗೆ ಕಷ್ಟ ಆಗಲ್ವಾ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಮ್ಮ ಮೊಮ್ಮಕ್ಕಳು ಬರೋದ್ರಿಂದ ನನಗೆ ಯಾವುದೇ ಕಷ್ಟ ಆಗಲ್ಲ ಕಣೆ, ನೀನು ಹಾಗೆಲ್ಲ ಮಾತಾಡ್ಕೋಬೇಡ ಅಂತ ಹೇಳಿದಾಗ ಸೂರ್ಯ ಹೇಳ್ತಾರೆ, ಅಜ್ಜಿ ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾವೆಲ್ಲ ಬರ್ತೀವಿ ಅಂತ ಹೇಳ್ತಾರೆ. ಆಗ ನನಗೆ ಹೋಟಲಲ್ಲಿ ಇದ್ದಕ್ಕಿದ್ದಂಗೆ ರಜಾ ಸಿಗಲ್ಲ ಕಣೋ, ಆರ್ಡ್ರು ಜಾಸ್ತಿ ಇರುತ್ತೆ, ನನಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಶ್ರುತಿ ನನಗೂ ಕೂಡ ಡಬ್ಬಿಂಗ್ ಇದೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದಾಗ, ನೀನು ಒಬ್ಬಳೇ ಡಬ್ಬಿಂಗ್ ಮಾಡಬೇಕೇನೋ, ಬೇರೆ ಯಾರೂ ಮಾಡಲ್ವಾ ಅಂತ ಹೇಳಿದಾಗ, ಅವ್ರವ್ರ ಕೆಲಸ ಅವರೇ ಮಾಡಬೇಕು ಅಂತ ಶ್ರುತಿ ಕೋಪದಿಂದ ಹೇಳ್ತಾಳೆ. ಈ ಕಡೆ ಮನೋಜ ಕೂಡ, ಹೌದು ನಾನು ಕೂಡ ಏನೂ ಮಾಡೋಕ್ಕಾಗಲ್ಲ, ನಾನು ಬಿಸ್ನೆಸ್ ಮ್ಯಾನು, ನನ್ನ ಒಪಿನಿಯನ್ನು ಯಾರೂ ಕೇಳಲಿಲ್ಲ ಅಂತ ಹೇಳ್ತಾರೆ. ಆಗ ಪೌಡ್ರಮ್ಮ ಕೂಡ ಹೌದು, ನನಗೆ 7ರಿಂದ 7-8 ಅಪಾಯಿಂಟ್ಮೆಂಟ್ ಇದೆ, ಅದನ್ನು ನಾನು ಮುಗಿಸ್ಕೋಬೇಕು, ನನಗೂ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ಸೂರ್ಯನಿಗೆ ಕೋಪ ಬರುತ್ತೆ. ಏನು ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಇವ್ರದ್ದು, ಅಜ್ಜಿಗೋಸ್ಕರ ಒಂದೆರಡು ದಿನ ಎಲ್ಲ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡಿಕೊಂಡು ಮಾಡೋಕ್ಕಾಗಲ್ವಾ ಅಂತ ಹೇಳಿದಾಗ, ರೀ ನೀವು ಯಾಕ್ರಿ, ಅವ್ರವ್ರ ಕೆಲಸಗಳು ಅವ್ರವ್ರಿಗಿರುತ್ತೆ, ನೀವು ಸ್ವಲ್ಪ ಟೆನ್ಷನ್ ಮಾಡ್ಕೋಬೇಡಿ, ಇರಿ ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಮೀನಾ, ಅಜ್ಜಿ ನಾನು ಮೀನಾ ಮಾತಾಡ್ತಾ ಇದ್ದೀನಿ, ಒಂದು ಕೆಲಸ ಮಾಡಿ ಅತ್ತೆ, ನೀವೇ ಇಲ್ಲಿಗೆ ಬಂದರೆ ಹೇಗಿರುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಅಜ್ಜಿ, ಓ ನೀವು ನನ್ನನ್ನೇ ಕರಿತಾ ಇದ್ದೀರಾ, ಆಯಿತು ನಾನೇ ನಿಮ್ಮ ಮನೆಗೆ ಬರ್ತೀನಿ ಬಿಡಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಸೂರ್ಯ ಮತ್ತು ಮೀನಾ ಮತ್ತು ರಾಜಗೋಪಾಲ್ ಅವರು ತುಂಬ ಸಂತೋಷದಿಂದ, ಹೌದು ಹೌದು ಅಮ್ಮ ಇಲ್ಲಿಗೆ ಬರೋದ್ರಿಂದ ತುಂಬಾ ಸಂತೋಷ ಆಗುತ್ತೆ, ನಾವೆಲ್ಲ ಸೇರಿ ಅಮ್ಮನ ಬರ್ತ್ಡೇನ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಡಿಸೈಡ್ ಮಾಡ್ತಾರೆ.
ಸೂರ್ಯ ಚಿಂತೆ ಮಾಡ್ತಾ ಇರ್ತಾನೆ. ಗಿಡಗಳಿಗೆ ನೀರು ಹಾಕ್ತಿದ್ದ ಮೀನಾ, ಯಾಕ್ರಿ ಈ ಥರ ನಿಂತಿದ್ದೀರಾ ಅಂತ ಹೇಳಿದಾಗ, ಏನು ಹೇಳಲಿ, ನನಗೆ ಅಮ್ಮನ ಪ್ರೀತಿ ಸಿಗದೆ ಹೋದಾಗ ಅಮ್ಮನ ಸ್ಥಾನದಲ್ಲಿ ನಿಂತು ಅಜ್ಜಿ ನನಗೆ ಪ್ರೀತಿ ಕೊಟ್ಟು ಆ ಕೊರತೆ ಕಾಡದೇ ಇರೋ ಥರ ನೋಡ್ಕೊಂಡಿದ್ದಾರೆ. ಇವತ್ತು ಅವರ 80ನೇ ವರ್ಷದ ಬರ್ತ್ಡೇ, ನಾವೇನಾದರೂ ಒಂದು ಗಿಫ್ಟ್ ಕೊಡಲೇಬೇಕಲ್ವಾ, ಆದರೆ ನಮಗೆ ದೇವರು ಅನುಕೂಲನೇ ಕೊಟ್ಟಿಲ್ಲ ಅಂತ ಹೇಳಿದಾಗ, ಗಿಫ್ಟಾ ಅಷ್ಟೇನಾ, ಏನು ಕೊಡಬೇಕು ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾರೆ, ಅಟ್ಲೀಸ್ಟು ಎರಡೆಳೆ ಸರನಾದರೂ ಮಾಡ್ಕೊಳ್ಳೋಣ ಅಂತ. ಏನು ರೀ ಹೀಗೆ ಹೇಳ್ತಿದ್ದೀರಾ, 1 ಗ್ರಾಮ್ ಚಿನ್ನ ಎಷ್ಟಾಗಿದೆ ಅಂತ ನಿಮಗೆ ಗೊತ್ತಾ ಅಂತ ಹೇಳಿದಾಗ, ಅದೆಲ್ಲ ನನಗೂ ಗೊತ್ತಿದೆ ಕಣೆ, ಆದರೆ ಅಜ್ಜಿಗೆ ಎರಡೆಳೆ ಸರ ಗಿಫ್ಟಾಗಿ ಕೊಡಬೇಕು ಅಂತ ನನಗೆ ಆಸೆ ಇದೆ ಅಂತ ಹೇಳಿದಾಗ, ಓ ಹೌದಾ, ಹಾಗಾದರೆ ನಾನೊಂದು ಉಪಾಯ ಹೇಳಲಾ, ಹೇಗೂ ಅಜ್ಜಿ ಕೊಟ್ಟಿರೋ ಒಡವೆ ನಮ್ಮ ಹತ್ರ ಇದೆ, ಅದನ್ನು ನಾವು ಹೆಂಗೂ ಯೂಸ್ ಮಾಡ್ತಿಲ್ಲ, ಅದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿಟ್ಟು ದುಡ್ಡು ತೊಗೊಂಡು ಅದೇ ದುಡ್ಡಲ್ಲಿ ಅಜ್ಜಿಗೆ ಸರ ಮಾಡಿಸ್ಕೊಟ್ರೆ ಹೇಗಿರುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಮೀನಾ, ನೀನು ಮೊದಲೇ ಶಬ್ದ ಮಾಡಿಬಿಟ್ಟಿದೆಯಲ್ಲ, ಆ ಒಡವೆನ ನಾನು ಯೂಸ್ ಮಾಡಲ್ಲ ಅಂತ, ಈಗ ಮತ್ತೆ ಅದನ್ನು ಅಮ್ಮನ ಹತ್ರ ಹೇಗೆ ಕೇಳ್ತೀಯ ಅಂತ ಹೇಳಿ, ರೀ ನಾನು ಕೇಳಲ್ಲ ರೀ, ಮಾವನ ಹತ್ರ ಕೇಳಿಸಿದ್ರೆ ಹೇಗಿರುತ್ತೆ ಅಂತ ಹೇಳಿದಾಗ, ಇದು ಸರಿಯಾದ ದಾರಿ, ಬನ್ನಿ ನಾವು ಈಗಲೇ ಹೋಗಿ ಮಾವನ ಹತ್ರ ಮಾತಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಹೋಗ್ತಾರೆ.
ಕೇಳ್ತೀಯ ಅಂತ ಹೇಳ್ತಾರೆ.
ಮಾವ ನನಗೊಂದು ಕೆಲಸ ಆಗಬೇಕಾಗಿತ್ತು ಅಂತ ಹೇಳಿದಾಗ, ಏನರಪ್ಪ ಹೇಳು ಅಂತ ಹೇಳಿದಾಗ, ಅದೇ ಅಮ್ಮನ ಹತ್ರ ಇರೋ ಒಡವೆ ಬೇಕಾಗಿತ್ತು ಅಂತ ಹೇಳಿದಾಗ, ಅಷ್ಟೇನಾ, ನಿಮ್ಮ ಒಡವೆ ನೀವು ಇಸ್ಕೊಳ್ಳೋಕ್ಕೆ ಯಾಕ್ರೋ ಇಷ್ಟೊಂದು ಸಂಕಟ ಪಡ್ತಾ ಇದ್ದೀರಾ, ಹೋಗಿ ಡೈರೆಕ್ಟಾಗಿ ಕೇಳಿ ಅಂತ ಹೇಳಿದಾಗ, ಅಲ್ಲಪ್ಪ ಈ ಮೀನಾ ನೋಡಿದ್ರೆ ಅವತ್ತು ಶಪಥ ಮಾಡಿಬಿಟ್ಟಿದ್ದಾಳೆ, ಆದರೆ ಅಮ್ಮ ಇವಾಗ ಅದನ್ನು ನಮಗೆ ವಾಪಸ್ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳಿದಾಗ, ಈ ಮೀನಾ ಕೇಳ್ತಿದ್ದಾಳೆ ಅಂತಂದಮೇಲೆ ಒಳ್ಳೆ ಕೆಲಸಕ್ಕೆ ಅಂತಂದ್ಬಿಟ್ಟು ನನಗೆ ನಂಬಿಕೆ ಇದೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಿಮ್ಮಮ್ಮನ ಹತ್ರ ಒಡವೆ ತಾನೇ ನಾನು ಇಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ್ ಇವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು, ಓ ಅಮ್ಮ ನಿನಗಿದೆ ಇವತ್ತು ಗ್ರಾಚಾರ ಅಂತ ಅಂದ್ಬಿಟ್ಟು ಅಮ್ಮನ ಹುಡ್ಕೊಂಡು ಹೋಗ್ತಾನೆ.
ಶಾಂತಿ ಫ್ರೆಂಡ್ಸ್ ಜೊತೆ ಮಾತಾಡ್ತಾ, ನೋಡೆ ನನ್ನ ಮಗ ಈ ಥರ ಮೋಸ ಮಾಡ್ಕೊಂಡು ಬಂದಿದ್ದಾನೆ ಅಂತ ಹೇಳಿದಾಗ, ಅಲ್ಲ ಕಣೆ, ಅವನನ್ನು ನೀನು ಬೆಟ್ಟದ ಮೇಲೆ ಕೂರಿಸಿದ್ಯಾ, ಆದರೆ ನೀನು ಇಷ್ಟೊಂದು ಮಂಕ, ಇಷ್ಟೊಂದು ದಡ್ಡ ಅಂತ ನಿನಗೆ ಗೊತ್ತಿಲ್ವಾ? ಏನೇ ಯಾರೋ ಕೇಳಿದ್ರು ಅಂತ ಅಂದ್ಬಿಟ್ಟು ಇಷ್ಟೊಂದು ಲಾಸ್ ಮಾಡ್ಕೊಂಡು ಬಂದಿದ್ದೀನಲ್ಲ, ನಿನಗೇನು ಅನ್ಸಲ್ವಾ? ಅವನ ಪರ ಇಷ್ಟೊಂದೆಲ್ಲ ವಹಿಸ್ಕೊಳ್ತೀಯಲ್ಲೇ ಅಂತ ಹೇಳಿದಾಗ, ಹೌದು ಕಣೆ, ನಾನು ಅವನನ್ನು 9 ತಿಂಗಳು ಹೆತ್ತು ಹೊತ್ತು ಸಾಕಿದ್ದೀನಿ, ಅವನ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ, ಅವನು ತುಂಬ ಮುಗ್ಧ ಕಣೆ, ಅದಕ್ಕೋಸ್ಕರ ಎಲ್ಲರೂ ಅವನ ಮುಗ್ಧತೆನ ಯೂಸ್ ಮಾಡಿಕೊಂಡು ಅವನಿಗೆ ಮೋಸ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಹೆಂಗೂ 6 ತಿಂಗಳು ಟೈಮ್ ಇದೆ, ಅದಕ್ಕೇನು ಅರ್ಜೆಂಟ್ ಏನೂ ಇಲ್ಲ ಬಿಡು, ಹೇಗೋ ಮಾಡಿ ಬಿಡಿಸ್ಕೊಟ್ರೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ ಬಂದು, ಅಮ್ಮ ನೀನು ಸಿಗಾಕೊಂಡೆ, ನೀನು ಸಿಗಾಕೊಂಡೆ, ಏನಾಯಿತು ಗೊತ್ತಾ ಅಂತೆಲ್ಲ ಹೇಳಕ್ಕೆ ಹೋಗ್ತಾರೆ. ಆವಾಗ ಲೋ ಸರಿಯಾಗಿ ಅರ್ಥ ಆಗೋ ಥರ ಹೇಳು, ಇಲ್ಲ ಅಂದರೆ ನಿನಗೇನು ಮಾಡ್ತೀನಿ ನೋಡು ಅಂತ ಹೇಳ್ತಾರೆ. ಅಮ್ಮ ಅದೇ ಅಮ್ಮ,
ನಾವು ಮೀನಾ ಒಡವೆನ ಯೂಸ್ ಮಾಡ್ಕೊಂಡಿದ್ವಲ್ಲ, ಅದಿವಾಗ ಅವ್ರಿಗೆ ಬೇಕಂತೆ, ಅವರು ಒಡವೆ ಬಗ್ಗೆ ಮಾತಾಡ್ತಿದ್ರು, ನಿಮ್ಮ ಅಪ್ಪನ ಜೊತೆ ಮಾತಾಡ್ತಿದ್ರು ಅಂತ ಹೇಳಿದಾಗ, ಏನೋ ಇದು ಹಿಂಗೆ ಹೇಳ್ತಿದೀಯಾ ಅಂತ ಹೇಳಿದಾಗ, ಹೌದು ಹೌದಮ್ಮ, ಇವಾಗ ಅಪ್ಪ ನಿನ್ನ ಹತ್ರ ಬಂದು ಕೇಳ್ತಾರೆ, ಅದು ಅವ್ರಿಗೆ ಬೇಕಂತೆ ಅಂತ ಹೇಳಿದಾಗ, ಓ ಹೌದಾ, ಹಾಗಾದರೆ ಒಂದು ಕೆಲಸ ಮಾಡು, ನೀನು ಹೇಗಾದರೂ ದುಡ್ಡು ಅಡ್ಜಸ್ಟ್ ಮಾಡಿ ಅದನ್ನು ಬಿಡಿಸ್ಕೊಂಡು ಬಾ ಅಂತ ಹೇಳ್ತಾರೆ. ಬಿಡಿಸ್ಕೊಳ್ಳೋಕೆ ಎಲ್ಲಿದೆಯಮ್ಮ, ನಾನು ಅದನ್ನು ಮಾರಿಬಿಟ್ಟೆ ಅಂತ ಹೇಳ್ತಾರೆ. ಏನೋ ಹಿಂಗೆ ಹೇಳ್ತಾ ಇದೀಯಾ, ನನ್ನನ್ನು ಜೀವಂತವಾಗಿ ಇರಬೇಕು ಅಂತ ಮಾಡ್ತಿದ್ದೀಯಾ ಹೇಗೆ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ ಅಂತ ಅಂದ್ಬಿಟ್ಟು ಚೆನ್ನಾಗಿ ಹೊಡಿತಾರೆ. ಅಮ್ಮ ಅವನು 2 ಲಕ್ಷ ಕೊಡ್ತೀನಿ ಅಂದ, ಆಡಬಿಟ್ರೆ ನನಗೆ 4 ಲಕ್ಷ ಬೇಕಾಗಿತ್ತಲ್ವ, ಅದಕ್ಕೆ ಮಾರಿಬಿಟ್ಟೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಅವ್ರಿಗೆ ಮತ್ತೆ ಕೋಪ ಬರುತ್ತೆ, ಹೊಡಿತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅಂತನ ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.